ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಲವ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ಇಷ್ಟಪಡುವ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಏನು ಯೋಚನೆ ಮಾಡ್ತಾ ಇದ್ದಾರೆ, ಸೊ ಈ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಹಾಗೂ ಈ ರಿಲೇಷನ್ಶಿಪ್ ಫ್ಯೂಚರ್ ಏನಾಗಿರುತ್ತೆ, ಈ ಕುರಿತಾಗಿ ಮಾತಾಡ್ತಾ ಹೋಗ್ತೀನಿ. Love reading on the whole, next 6 months reading, future prediction ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ನಿಮ್ಮ ರಿಲೇಷನ್ಶಿಪ್ ಎನರ್ಜಿ ಹೇಗಿದೆ, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ಆಲೋಚನೆಗಳಿದೆ, ಇದರ ಕುರಿತಾಗಿ ರೀಡಿಂಗ್ನ ಮಾಡ್ತಾಯಿದ್ದೀನಿ ನಾನು. ಹಾಗೂ ಕೆಲವು ಮೆಸೇಜಸ್, ರಿಲೇಷನ್ಶಿಪ್ ವಿಚಾರವಾಗಿ ಕೆಲವು ಮೆಸೇಜಸ್. ಸೆವೆನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ ಹಾಗೂ ಏಯ್ಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಸೊ ಇವೆರಡು ಕಾರ್ಡ್ ಏನನ್ನು ನಿಮಗೆ ಎಚ್ಚರಿಸ್ತಾ ಇದೆ ಅಂದರೆ, ರಿಲೇಷನ್ಶಿಪ್ನಲ್ಲಿ ಸುಳ್ಳು ಮತ್ತು ಏನನ್ನೋ ಮುಚ್ಚಿಡುವುದು ಹಾಗೂ ನಿಮ್ಮ ಹತ್ರ ಅವರು ಜೆನ್ಯೂನ್ ಆಗಿಲ್ಲ, ತುಂಬ ಮುಚ್ಚುಮರೆ ಹಾಗೂ ಕೋಪತಾಪಗಳು ಇತ್ತೀಚೆಗೆ ನಡೀತಾ ಇದೆ. Knight of Pentacles near future, Two of Cups, ಅದಾದ ನಂತರ ಸ್ಟಾರ್ ಬರ್ತಾ ಇದೆ. ಸೊ ಬೇಸಿಕಲಿ ನೀವೇನು ಇವಾಗ ಅನುಭವಿಸ್ತಾ ಇದ್ದೀರಾ, ಡಿಸ್ಟ್ರಾಕ್ಷನ್ ಇದೆ ಹಾಗೂ ಅವರು ನಿಮ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಅದೊಂದು ಪ್ರಾಬ್ಲಮ್ ಇವಾಗ ಜಾಸ್ತಿ ಇದೆ. ಇನ್ನು 2 ಮಂತ್ಸ್ ನಿಮ್ಮ ಅವರ ರಿಲೇಷನ್ಶಿಪ್ ಏಳು ಬೀಳು, ಆತಂಕಗಳು, ಎಲ್ಲ ಥರದ ವಿಚಾರಗಳು ನಿಮ್ಮ ಲೈಫ್ನಲ್ಲಿ ನಡೀತಾ ಇರುತ್ತೆ. ನೆಗೆಟಿವ್ಸ್ ಅಂತ ನಾನು ಹೇಳ್ತಾ ಇರೋದು. ಆದರೆ 2 ಮಂತ್ಸ್ ಆದಮೇಲೆ ನಾನು ಪಾಸಿಟಿವ್ ಚೇಂಜಸ್ನ ನೋಡ್ತಾ ಇದ್ದೀನಿ. ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಅವರಲ್ಲಿ ಕೆಲವು ಬದಲಾವಣೆಗಳನ್ನ ನೋಡ್ತೀರಾ. ಹಾಗೂ ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ ಇದು ರೀಕನ್ಸಿಲಿಯೇಷನ್ ಕಾರ್ಡ್ ಅಂತ ಹೇಳ್ತೀವಿ. ಅಂದರೆ ಅವರು ಮತ್ತು ನೀವು ಒಂದೊಳ್ಳೆಯ ಎನರ್ಜಿಗೆ ಬರೋದು ಹಾಗೂ ಇಬ್ಬರು ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದು, ಏನು ಮನಸ್ತಾಪಗಳಿತ್ತು ಅದಕ್ಕೆ ಒಂದು ಪರಿಹಾರನ ನೋಡೋದು, ಈ ಥರ ಒಂದು 4 ಮಂತ್ಸ್ ಒಳಗಡೆ ನಡೆಯುತ್ತೆ ಚೇಂಜಸ್. 6th ಮಂತ್ನಲ್ಲಿ ನೀವು ಒಂದು ಬ್ಯೂಟಿಫುಲ್ ಎನರ್ಜಿಗೆ ಬರ್ತೀರ. ಸೊ ಫ್ಯೂಚರ್ ಇದೆ, ಈ ರಿಲೇಷನ್ಶಿಪ್ನಲ್ಲಿ ಫ್ಯೂಚರ್ ಇದೆ, ನಾನೇನು ನೆಗೆಟಿವ್ ನೋಡ್ತಾ ಇಲ್ಲ. ಆದರೆ ನೀವು ಸ್ವಲ್ಪ ಶಾಂತವಾಗಿರಬೇಕಾಗತ್ತೆ. ಟೈಮ್ ಇವಾಗ ತುಂಬ ಕೆಟ್ಟದಾಗಿದೆ. ಇವಾಗ ಅವರು ಡಿಸ್ಟ್ರ್ಯಾಕ್ಟ್ ಆಗಿದ್ದಾರೆ, ಡೈವರ್ಟ್ ಆಗಿದ್ದಾರೆ, ಬೇರೆ ಕಡೆಗೆ ಗಮನ ಅಥವಾ ನಿಮ್ಗೆ ಇಂಪಾರ್ಟೆನ್ಸ್ ಕೊಡದೇ ಇರೋದು, ನಿಮಗೆ ಬೇಜಾರು ಮಾಡೋದು, ನೋವು ಪದೇ ಪದೇ ಬರ್ಸೋದು, ಹೀಗೆಲ್ಲ ಮಾಡ್ತಾ ಇದ್ದಾರೆ. ಸ್ಟ್ರೆಸ್ ಇದೆ ರಿಲೇಷನ್ಶಿಪ್ನಲ್ಲಿ. ಆದರೆ ಕ್ರಿಯೇಷನ್ ಅಂತ ಬಂದಿರೋದ್ರಿಂದ ಇದು ಒಂಥರ ಬ್ಲೆಸ್ಸಿಂಗ್ಸ್ ಅಂತಲೂ ಹೇಳ್ಬೋದು. ಹಾಗೂ ನೀವು ನಿಮ್ಮಲ್ಲಿ ಆ ಪವರ್ ಇದೆ, ರಿಲೇಷನ್ಶಿಪ್ನ ಸರಿ ಮಾಡುವಂಥ ಒಂದು ಪವರ್ ನಿಮ್ಮಲ್ಲೂ ಇದೆ. ನೀವು ಬಿಟ್ಕೊಡ್ಬಾರ್ದು. ಮತ್ತು ಬ್ಯಾಲೆನ್ಸ್ ನೋಡ್ತಾ ಇರೋದ್ರಿಂದ you will experience a lot good changes after 2 months. 2 ತಿಂಗಳಾದ ನಂತರ ಅವ್ರು ಇವಾಗ ಏನೇ ಆಗಿದ್ರೂ ಕೂಡ ದುಡುಕ್ತಾ ಇದ್ದಾರೆ, ಕೆಟ್ಟ ಯೋಚನೆ ಮಾಡ್ತಾ ಇದ್ದಾರೆ, ರಿಲೇಷನ್ಶಿಪ್ ಬಗ್ಗೆನೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಬೇಡ ಅಂತ ಇರೋದಾಗಿರ್ಬೋದು, ಅಥವಾ ನಾನು ನಿನ್ನಿಂದ ದೂರ ಹೋಗ್ತೀನಿ ಅಂತ ಹೇಳೋದಾಗಿರ್ಬೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಸೊ ಇವೆರಡು ಎನರ್ಜಿ ನೀವು ನೋಡಿದರೆ ಕಾರ್ಡ್ಸ್ದು, ಅದೇ ನೀವು ಅನುಭವಿಸ್ತಾ ಇದ್ದೀರಾ. ಅವರು ಕತ್ತಿಗಳಿದ್ದಾಗ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇದೇ ಒಂದು ಕನ್ಕ್ಲೂಷನ್ ಅಂತಲೂ ಹೇಳಲ್ಲ. ಈ ಟೈಮ್ ಖಂಡಿತವಾಗ್ಲೂ ಪಾಸ್ ಆಗುತ್ತೆ. ಹಾಗೂ ನೀವು ಅವ್ರಿಗೆ ಹತ್ತಿರ ಆಗ್ತೀರಾ, ಅವ್ರು ನಿಮ್ಗೆ ಹತ್ತಿರ ಆಗ್ತಾರೆ. ನೀವೇನು ತುಂಬ ಯೋಚನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. 2 ಮಂತ್ಸ್ ಸ್ಟ್ರಾಂಗ್ ಆಗಿರಬೇಕು, ಪೇಷನ್ಸ್ನ ಬೆಳೆಸ್ಕೊಳ್ಳಿ, ಸರಿ ಹೋಗುತ್ತೆ ಅಂತ ಈ ಕಾರ್ಡ್ಸ್ ನಿಮಗೆ ಕನ್ಫರ್ಮೇಷನ್ ಕೊಡ್ತಾ ಇದೆ. ಮತ್ತು ಒಂದು ಮೆಸೇಜ್ ನಿಮಗೆ ನಾನು ಯೂನಿವರ್ಸಿಂದ ಬರ್ತಾ ಇರೋ ಮೆಸೇಜ್ನು ತೆಗಿತಾ ಇದ್ದೀನಿ. ಥಾರ್ನ್ಸ್ ಬರ್ತಾ ಇದೆ. Weave together the crown you deserve. ಇದು ನಿಮ್ಮ message. Weave together the crown you deserve. ಇದರ ಅರ್ಥ ಏನು ಅಂದರೆ, ಇದಕ್ಕೂ ಇದಕ್ಕೂ ತುಂಬ ಕನೆಕ್ಷನ್ ಇದೆ. ನಿಮ್ಮಲ್ಲೇ ಪವರ್ ಇದೆ, ನೀವೇನೇ ಅದ್ಭುತವಾದ ಲೈಫ್ನ ಕ್ರಿಯೇಟ್ ಮಾಡುವಂಥ ಒಂದು ಶಕ್ತಿ ಇದೆ ಅಂತ ನಿಮಗೆ ಈ ಒಂದು ಕಾರ್ಡ್ ಕನ್ಫರ್ಮೇಷನ್ ಕೊಡ್ತಾ ಇದೆ. You are a positive person. ನಿಮ್ಗೆ ಯಾವತ್ತೂ ಕೆಟ್ಟದಾಗುತ್ತೆ ಆಗುತ್ತೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಿಮ್ಗೆ ಹಂಗೆ ಅನಿಸ್ತಿರ್ಬೋದು, ನನ್ನ ಲೈಫ್ ಯಾಕೆ ಹೀಗಾಗಿದೆ ಅಂತ. ಆದರೆ ಈ ಒಂದು ಟೈಮ್ ಪಾಸ್ ಆಗುತ್ತೆ, you should be fine ಅಂತ ಈ ಕಾರ್ಡ್ಸ್ ಎಲ್ಲ ನಿಮಗೆ ಹೇಳ್ತಾ ಇದೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope this helped you. ಮುಂದಿನ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ ನಾನು ಇವಾಗ. Next card pile reading.
ಸೊ ಯಾರು ಈ ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಫ್ಯೂಚರ್ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡೋದು, ನಿಮ್ಮ ಲವ್ ಲೈಫ್ ಹೇಗಿದೆ, ಎಲ್ಲ ವಿಚಾರವಾಗಿ ಕೂಡ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಲವ್ ಲೈಫ್. ಕೆಲವು ಮೆಸೇಜಸ್ನ ಕೂಡ ನಾನು ತೆಗಿತಾ ಇದ್ದೀನಿ. Here you go, Page of Wands ಬರ್ತಾ ಇದೆ, ಹಾಗೂ ಫೋರ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಮೂನ್ ಬರ್ತಾ ಇದೆ. ರಿಲೇಷನ್ಶಿಪ್ನಲ್ಲಿ ಅಡ್ಡಿ ಆತಂಕಗಳು, ಕುಂದುಕೊರತೆಗಳಿದೆ ಖಂಡಿತ. ಇಂಪೇಷನ್ಸ್, ಇಬ್ಬರೂ ತಾಳ್ಮೆನ ಕಳ್ಕೊಂಡಿದ್ದೀರಾ ನೀವು ಮತ್ತು ನಿಮ್ಮ ಪಾರ್ಟ್ನರ್. ಡಿಸ್ಪೊಟೆನ್ಸ್ ಅಂದಾಗ ಅನ್ವಾಂಟೆಡ್ ಪ್ರಾಬ್ಲಮ್ಸ್ ರಿಲೇಷನ್ಶಿಪ್ನಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗೂ flower, be honest with yourself. ಇದೊಂದು ಎಚ್ಚರಿಕೆಯ ಕಾರ್ಡ್ ನಿಮಗೆ ಯೂನಿವರ್ಸಿಂದ ಬಂದಿರುವಂಥದ್ದು. Be honest with yourself. ನಿಮಗೆ ನೀವೇ ಸತ್ಯವಾಗಿರಬೇಕು. ನಿಮಗೆ ನೀವೇ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ನಿಮಗೆ ನೀವೇ ಭಾರವಾಗಿ ನೆಗೆಟಿವ್ಸ್ನ ತುಂಬ್ಕೊಳ್ಳೋದಾಗಿರ್ಬೋದು, ಇದನ್ನೆಲ್ಲ ಫಸ್ಟ್ ಬಿಡಿ ಅಂತ ಕಾರ್ಡ್ ನಿಮಗೆ ಹೇಳ್ತಾ ಇದೆ. ಸೊ ರಿಲೇಷನ್ಶಿಪ್ ಸ್ಟ್ಯಾಗ್ನೆಂಟ್ ಆಗಿದೆ ಫೋರ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ. ಏನೂ ಒಳ್ಳೆ ಬದಲಾವಣೆ ಇಲ್ಲ, ಮಾತಿಲ್ಲ, ಕತೆ ಇಲ್ಲ, ಹಾಗೂ ಬೇಸಿಕ್ಲಿ ಕಮ್ಯುನಿಕೇಷನ್ಗೆ ಹೊಡೆತ ಬಿದ್ದಿದೆ. ಅಂದರೆ ಇಬ್ಬರು ದೂರ ಇದ್ದೀರಾ ಹಾಗೂ ಒಳ್ಳೆಯ ಎನರ್ಜಿ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇಲ್ಲ. ಓಕೆ, ನಿಮ್ಮ ಪಾರ್ಟ್ನರ್ ಕಡೆಯಿಂದ ಎಫರ್ಟ್ಸ್ ತೀರಾ ಕಮ್ಮಿ ಆಗ್ತಾ ಇದೆ, ಅಟೆನ್ಷನ್ ಇಲ್ಲ, ಹಾಗೂ ಮೂನ್ ಬಂದಿರೋದ್ರಿಂದ ಡಾರ್ಕ್ನೆಸ್, ರಿಲೇಷನ್ಶಿಪ್ನಲ್ಲಿ ಡಾರ್ಕ್ನೆಸ್ ಜಾಸ್ತಿ ಇದೆ. ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇಬ್ಬರೂ ಕೂಡ ಒಂದು ನೆಗೆಟಿವ್ ಎನರ್ಜಿಗೆ ಬಂದಿದ್ದೀರಾ, ಇನ್ನೇನು ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಲಿದ್ದೀರಾ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನೀವು ಏನು ಮಾಡಿದ್ರೂ ಕೂಡ ಒಂದೊಂದು ವಿಚಾರ ನಿಮಗೆ ಕನೆಕ್ಟ್ ಆಗದೇ ಇರ್ಬೋದು. ಸೊ ನೀವು ಇಂಡಿವಿಜುವಲ್ ಆಗಿ ಟ್ಯಾರೋ ರೀಡಿಂಗ್ ತೊಗೊಂಡಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಆದರೂ ಕೂಡ ಸಿನ್ಸ್ ನಾನು ಏನು ಮೇಜರ್ ಎನರ್ಜಿನ ಇಲ್ಲಿ ಪಿಕ್ ಮಾಡ್ತೀನಿ, ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬೇಸಿಕ್ಲಿ ಈ ಒಂದು ರಿಲೇಷನ್ಶಿಪ್ ಇದೆಯಲ್ಲ, ತುಂಬ ಟಾಕ್ಸಿಕ್ ಆಗಿದೆ ಹಾಗೂ ನಿಮಗೆ ಅವ್ರು ತುಂಬ ಹರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರ್ ಈಗೋಯಿಸ್ಟಿಕ್ ಇದ್ದಾರೆ, ಡಾಮಿನೇಟಿಂಗ್ ಇದ್ದಾರೆ, ಮತ್ತು ನಂದೇ ನಡಿಬೇಕು ಅನ್ನುವಂಥ ಯೋಚನೆ, ನಿಮ್ಮನ್ನು ಪ್ರಿಯಾರಿಟಿನಲ್ಲಿ ಇಡೋದಿಲ್ಲ, ನೀವು ಫಸ್ಟ್ ಬರೋದಿಲ್ಲ ಅವ್ರ ಲೈಫ್ನಲ್ಲಿ. ಈ ಥರ ಎಲ್ಲ ಮೇಜರ್ ಪ್ರಾಬ್ಲಮ್ಸ್ ಈ ರಿಲೇಷನ್ಶಿಪ್ನಲ್ಲಿ ಇದೆ. ಹಾಗೂ ಈ ರಿಲೇಷನ್ಶಿಪ್ನಲ್ಲಿ ನೀವಿರೋದ್ರಿಂದ ನಿಮ್ಮನ್ನು ನೀವೇ ಕಳ್ಕೊಂಡಿದ್ದೀರಾ, ನಿಮಗೆ ನೀವೇ ದ್ರೋಹ ಮಾಡ್ಕೊಳ್ಳುವಂಥ ಪರಿಸ್ಥಿತಿ. ಏಕೆಂದರೆ ನೀವು ಅಷ್ಟು ನೋವು ಅನುಭವಿಸ್ತಾ ಇದ್ದೀರಾ. ಹಾಗೂ ಇತ್ತೀಚೆಗೆ ಇಮೋಷನಲ್ ಇಂಬ್ಯಾಲೆನ್ಸ್ನ ನೋಡ್ತಾ ಇದ್ದೀರಾ. ಅವರು ಕೂಡ ಹಾಗೇ ಇದ್ದಾರೆ. ಇಬ್ಬರೂ ಕೂಡ ಅರ್ಥ ಮಾಡ್ಕೊಳ್ಳುವಂಥ ಒಂದು ಸ್ಥಿತಿನಲ್ಲಿಲ್ಲ. ನಾನಾಗಲೇ ನೋಡಿ I put, ನಾನು ಇನ್ನೂ ಒಂದು ಕ್ಲಾರಿಫಿಕೇಷನ್ ಕಾರ್ಡ್ ಕೂಡ ಇವಾಗ ತೆಗೆದೆ. ಟೆನ್ ಆಫ್ ವಾಂಡ್ಸ್ ಬರ್ತಾ ಇದೆ. ಟೆನ್ ಆಫ್ ವಾಂಡ್ಸ್ ಅಂದರೆ ತುಂಬ ಕಷ್ಟಗಳಿದೆ ರಿಲೇಷನ್ಶಿಪ್ನಲ್ಲಿ, ಕಷ್ಟಗಳು, ನೋವು ಹಾಗೂ ಹತಾಶೆ ಎಲ್ಲನೂ ನೋಡ್ತಾ ಇದ್ದೀನಿ. ಫ್ಯೂಚರ್ ನಾನು, ನೀವು ಕೇಳಿದ್ರೆ ಫ್ಯೂಚರ್ ಇದೆಯಾ? ಫ್ಯೂಚರ್ ಖಂಡಿತವಾಗ್ಲೂ ನಾನೇನು ಪಾಸಿಟಿವ್ ಬರ್ತಾ ಇದೆ ಅಂತ ಹೇಳೋದಿಲ್ಲ, ನೆಗೆಟಿವ್ ಆಗೇ ಇದೆ. ಫ್ಯೂಚರ್ನಲ್ಲಿ ಇಬ್ಬರೂ ಬದಲಾಗೋದಿಲ್ಲ, ಅವರು ಬದಲಾಗಲ್ಲ, ನೀವು ಬದಲಾಗಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಅಂತ ಹೇಳ್ತೀನಿ. ಇಬ್ಬರೂ ಟೈಮ್ ವೇಸ್ಟ್ ಮಾಡ್ಕೊಳ್ತಾ ಇದ್ದೀರಾ. ಸೊ ನೀವೇನು ಮಾಡಬೇಕು ಅನ್ನೋದು ನಿಮ್ಮ ಕೈನಲ್ಲಿದೆ, ನೀವು ಡಿಸೈಡ್ ಮಾಡಿ. ಆದರೆ ಟ್ಯಾರೋ ರೀಡಿಂಗ್ ಪ್ರಕಾರ ಈ ರಿಲೇಷನ್ಶಿಪ್ ಸತ್ತು ಹೋಗ್ಬಿಟ್ಟಿದೆ, ನೋ ಫ್ಯೂಚರ್. ಇದ್ದೀರಾ ಅಂದರೆ ಇರಬೇಕು ಅನ್ನುವಂಥ ಒಂದು ಬಲವಂತದಲ್ಲೋ, ನಿಮಗೆ ನೀವೇ ಬೇಜಾರು ಮಾಡಿಕೊಂಡು, ನಿಮಗೆ ನೀವೇ ಭಾರ ಮಾಡಿಕೊಂಡು ಇದ್ದೀರಾ ಬಿಟ್ಟರೆ ಒಂದು ಬಲವಂತದ ರಿಲೇಷನ್ಶಿಪ್ ಅಂತ ನಾನು ಹೇಳ್ತೀನಿ. ಇದು ಸ್ವಲ್ಪ ಕಟು ಅನಿಸ್ಬೋದು ನಿಮಗೆ, ಆದರೆ ಅದೇ ರಿಯಾಲಿಟಿ. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.